ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ತೀನಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಬ್ಬ ನಾಳೆ ಅಂತ ಮಕ್ಕಳು ಮನೆಗೆ ಬಂದರು. ಮಕ್ಕಳು ಮನೆಗೆ ಬಂದರೆ ಒಂಥರ ಖುಷಿ. ಯಾಕೆಂದರೆ ಮಕ್ಕಳೆಲ್ಲ ಮನೆಗೆ ಬಂದಾಗಲೇ ಮನೇಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗೋದು, ಮನೇಲಿ ಹಬ್ಬದ ಕಳೆ ಬರೋದು. ಅದಕ್ಕೇನು ಹಿರಿಯರು ಹಬ್ಬ ಹರಿದಿನ ಅಂತ ಮಾಡಿದ್ದಾರೆ ಅನಿಸುತ್ತೆ. ಆ ಸಮಯದಲ್ಲಾದರೂ ಎಲ್ಲರೂ ಒಟ್ಟಿಗೆ ಸೇರಲಿ ಅಂತ. ಮಾರ್ಲಮ್ಮಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ಟೌಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಪೂಜೆ ಮಾಡಿ ಅಡುಗೆಗೆ ಶುರು ಮಾಡ್ಕೊಳ್ತಾ ಇದ್ದೀನಿ. ಈ ದಿನ ಮಡಿಯಾಗಿ ಅಡುಗೆ ಮಾಡಿ ಪೂಜೆ ಮಾಡಿ ಹಿರಿಯರಿಗೆ ಎಡೆ ಇಡಬೇಕಾಗಿರೋದ್ರಿಂದ ಅದನ್ನು ನಾವು ಇಟ್ಟ ಆ ಎಡೆನ ಮನೇಲೂ ಪೂಜೆ ಮಾಡಿ ಪುನಃ ಅವರು ಕಾಗೆ ರೂಪದಲ್ಲಿ ಬಂದು ಅದನ್ನೆಲ್ಲ ಸೇವಿಸ್ತಾರೆ ಅಂತನ್ನೋ ಒಂದು ನಂಬಿಕೆ ನಮಗೆ ಇರೋದ್ರಿಂದ ಬೇಗನೆ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಕಾಗೆಗಳು ಒಂದು ಹತ್ತು ಗಂಟೆ ಆದಮೇಲೆ ಒಂದು ಸ್ವಲ್ಪ ಬಿಸಿಲು ಆಯಿತು ಅಂತಂದರೆ ಕಾಗೆಗಳೇ ಇರೋದಿಲ್ಲ, ಎಲ್ಲ ಆ ಕಡೆ ಈ ಕಡೆ ಹೊರಟೋಗಿರ್ತವೆ. ಆವಾಗ ನಾವು ಹಾಕಿದ್ದನ್ನ ಕಾಗೆ ತಿಂದೇ ಇದ್ದರೆ ಏನೋ ಮನಸ್ಸಿಗೆ ಕಳವಳ. ಹಾಗಾಗಿ ಈ ಸಲ ಒಂದು ಒಂಬತ್ತುವರೆ ಒಳಗಡೆನೆ ಅಡುಗೆ ಮಾಡಿ ಕಾಗೆಗೆ ಬಡಿಸ್ಬೇಕು ಅಂತಂದ್ಬಿಟ್ಟು ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋಕೆಲ್ಲ ರಾತ್ರಿಯೇ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಅಡುಗೆಗೆ ಬೇಕಾದ ಸಾಮಾನೆಲ್ಲ ಅಲ್ಲೇ ಹತ್ರನೇ ಇಟ್ಕೊಂಡಿದ್ದೀನಿ, ಸ್ಟವ್ ಹತ್ರನೇ. ಯಾವುದಕ್ಕೂ ಹುಡ್ಕಾಡಬಾರ್ದು, ಲೇಟ್ ಆಗಬಾರ್ದು ಅನ್ನೋದೇ ಉದ್ದೇಶ ನನಗೆ. ಉತ್ತಪ್ಪ ಅಂತಾರಲ್ಲ, ಇದನ್ನು ಸ್ವೀಟ್ ಉತ್ತಪ್ಪ ಅಂತ ಬೇಕಾದರೂ ಅನ್ಬೋದು, ಅಥವಾ ಸ್ವೀಟ್ ಬನ್ಗಳು, ಚಿಕ್ಕ ಚಿಕ್ಕ ಬನ್ಗಳು ಅಂತ ಬೇಕಾದರೂ ಹೇಳ್ಬೋದು. ಒಟ್ಟಿನಲ್ಲಿ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದರ ರೆಸಿಪಿ ಏನಾದರೂ ಬೇಕು ಅಂತ ಅನಿಸಿದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ಇದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಕೊನೆಯದಾಗಿ ನೀರು ಕಜ್ಜಾಯ ಅಂತೀವಲ್ಲ, ಇದು ರೆಡಿ ಆಯಿತು. ಅಲ್ಲಿಗೆ ತಿಂಡಿಗಳೆಲ್ಲ ರೆಡಿ ಆಯಿತು. ಮತ್ತು ಒಬ್ಬಟ್ಟು, ಮತ್ತು ಐದು ಥರ ಪಲ್ಯ, ಮೊಸರು ಬಜ್ಜಿ, ಪಪ್ಪು, ಅನ್ನ, ಸಾಂಬಾರು ಎಲ್ಲ ರೆಡಿಯಾಗಿದೆ. ಇನ್ನು ಹಿರಿಯರನ್ನ ಕರೆದು ಪೂಜೆ ಮಾಡಿ ಎಡೆ ಇಟ್ಟು ಮತ್ತು ಮೇಲ್ಗಡೆ ಕಾಗೆಗಳಿಗೂ ಎಡೆ ಇಡೋ ಸಮಯ. ಕೆಲವರು ಮನೆಗಳಲ್ಲಿ ಈ ಪಲ್ಯಗಳನ್ನು ಒಂಬತ್ತು ಥರ ಮಾಡ್ತಾರೆ, ಹನ್ನೊಂದು ಥರ ಮಾಡ್ತಾರೆ. ಅವ್ರವ್ರಿಗೆ ನಡೆದು ಬಂದ ರೀತಿ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಏನು ಐದು ಥರ ಅಂತೂ ಮಾಡೇ ಮಾಡ್ತಾರೆ ಎಲ್ಲರೂ.
ಅಂತೂ ಕಾಗೆಗಳು ಬರೋ ಸಮಯಕ್ಕೆ ಸರಿಯಾಗಿ ಎಡೆ ಇಟ್ಟು ಪೂಜೆ ಮಾಡಿ ಆಯಿತು. ಕಾಗೆಗಳಿಗೆ ಊಟ ಮಾಡಿಸಿ, ಸಾರಿ ನಮ್ಮ ಹಿರಿಯರಿಗೆ ಊಟ ಮಾಡಿಸಿ ಆಯಿತು. ನಾವು ಇಟ್ಟ ಎಡೆನ ಕಾಗೆಗಳು ಬಂದು ತಿನ್ಕೊಂಡು ಹೋದರೆ ನಮ್ಮ ಮನಸ್ಸಿಗೆ ಏನೋ ಸಮಾಧಾನ. ನಮ್ಮ ಹಿರಿಯರು ಬಂದು ನಾವು ಮಾಡಿಟ್ಟ ಆಹಾರವನ್ನು ತಿಂದು ತಿಂದು ನಮಗೆ ಆಶೀರ್ವಾದ ಮಾಡಿಬಿಟ್ಟು ಹೋದ್ರು ಅನ್ನೋ ಒಂದು ನಂಬಿಕೆ. ಹಿರಿಯರ ಆಶೀರ್ವಾದ ಸಿಕ್ಕಿದೆ. ಇನ್ನು ಈ ವರ್ಷ ಎಲ್ಲ ನಮ್ಮ ಮನೆಗಳಲ್ಲಿ ಏನೇ ಕಾರ್ಯಗಳಾಗಲಿ ಎಲ್ಲ ಸುಸೂತ್ರವಾಗಿ ಯಾವ ಅಡಚಣೆಗಳೆಲ್ಲ ಇಲ್ಲದೆ ನಡೆಯುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ. ಇನ್ನು ಸಂಜೆ ಟೀ ಮಾಡುವಾಗ ಹೊರಗಡೆನೇ ಮಾಡಬೇಕು ಅಂತ ನಮ್ಮ ಪಾಪುದು ಹಠ. ಅವನೇ ಇಟ್ಟಿಗೆಗಳೆಲ್ಲ ತಂದು ಜೋಡಿಸಿ, ಅಲ್ಲೆಲ್ಲ ಇದ್ದಿದ್ದ ಪುಳ್ಳೆಗಳನ್ನೆಲ್ಲ ತಂದು ಒಲೆ ಹಚ್ಚಿ ಅವನೇ ಟೀ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಮಾಡಿ ರೆಡಿ ಮಾಡಿದ್ದಾನೆ. ನಗರಗಳಲ್ಲೇ ಇರೋ ಮಕ್ಕಳಿಗೆ ಇದೆಲ್ಲ ಒಂಥರ ಖುಷಿ ವಿಚಾರ. ಇಲ್ಲಿಗೆ ಬಂದಾಗ ಹೀಗೆಲ್ಲ ಫೈರ್ ಹಾಕ್ಸಿ, ಇಟ್ಟಿಗೆ ಇಡಿಸಿ, ಇಲ್ಲೇ ಹೊರಗಡೆನೇ ಒಲೆ ಮಾಡಿಸಿ, ಇಲ್ಲೇ ಬೇಯಿಸ್ಕೊಂಡು ತಿನ್ನೋದು ಅವನಿಗೆ ತುಂಬ ಇಷ್ಟ. ಹಾಗಾಗಿ ಅವನು ಬಂದಾಗಲೆಲ್ಲ ಹೀಗೆ ಮಾಡ್ತೀವಿ. ಮನುಷ್ಯನಿಗೆ ಬಾಲ್ಯ ಅನ್ನೋದು ಒಂದು ಅಪೂರ್ವವಾದ ಹಾಗೂ ತುಂಬ ಅಮೂಲ್ಯವಾದ ಘಟ್ಟ ಅಂತ ನನ್ನ ಭಾವನೆ. ಆ ಬಾಲ್ಯದ ಸವಿ ನೆನಪುಗಳನ್ನು ಪ್ರತಿಯೊಬ್ಬರೂ ಕೊನೆಯವರೆಗೂ ಜೋಪಾನ ಮಾಡ್ಕೋತೀವಿ ಅಲ್ವಾ? ಜೀವನ ಪೂರ್ತಿ ಕಷ್ಟಪಟ್ಟು ಮಕ್ಕಳನ್ನು ಸಾಕಿ ಬೆಳೆಸಿ ಅವರಿಗೆ ವಿದ್ಯೆ ನೀಡಿ ಅವರನ್ನು ಜೋಪಾನ ಮಾಡುವಂಥ ಆ ಹಿರಿ ಜೀವಗಳನ್ನು ಅವರ ವಯಸ್ಸಾದ ಕಾಲದಲ್ಲಿ ಅವರನ್ನು ಹಾಗೇ ಜೋಪಾನ ಮಾಡಿ ಚೆನ್ನಾಗಿ ನೋಡ್ಕೊಳ್ಬೇಕಾದ್ದು ಎಲ್ಲ ಮಕ್ಕಳ ಮಕ್ಕಳ ಕರ್ತವ್ಯ ಅಲ್ವಾ? ಬದುಕಿನ ಅಂಚಿನಲ್ಲಿರುವ ಹಿರಿಯರನ್ನು ಅಸಡ್ಡೆ ಮಾಡಿ ಯಾವುದೋ ಒಂದು ನೆಪ ಹೇಳಿ ವೃದ್ಧಾಶ್ರಮಕ್ಕೆ ಸೇರಿಸಿ ಅವರು ಸತ್ತ ನಂತರ ಅವರಿಗೆ ಪಿಂಡ ಹಾಕೋದ್ರಲ್ಲಿ ಏನು ಅರ್ಥ ಇದೆ ಅಲ್ವಾ? ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಹಾಗೆ ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ಲರಿಗೂ ನಮಸ್ಕಾರ.